ಈಗ ದಿನಾಂಕ
ಸನ್ಮಾನ್ಯ ಅಧ್ಯಕ್ಷರೇ, ವಿಧಾನಸಭೆ
ಇಪ್ಪತ್ತಾರು ಒಂದು ಸೆಕೆಂಡ್ ಆಯ್ತು, ನನಗೊಂದು ಅವಕಾಶ ಕೊಡಿ. ಇಪ್ಪತ್ತಾರು ಎರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆದ ಕಾರ್ಯಕಲಾಪದಲ್ಲಿ ಮೊದಲು ಹಾಜರಾದ ಮಾನ್ಯ ಸದಸ್ಯರ ಪಟ್ಟಿ: C Puttaranga Shetty, S Suresh Kumar, Basanagouda Daddal, U B Bankar, Pradeep Eshwar, Gurupadanappa Sangh Patil, Bhimanna T Nayak, T D Rajegowda, J Hampayya Nayak, Channabasappa, A C Srinivas, Konareddy, Kaujalagi Mahantesh, J T Deve Gowda, doctor Avinash, Khanija Fatima, T B Jayachandra, A S Ponnanna, A R Krishnamurthy, Janardhan Reddy, Shanthanagowda D G, Hampanagouda Badarli, Lata Mallikarjun. ನಾನು ಬಹುಶಃ ನಮ್ಮ ಎಲ್ಲ ಸದಸ್ಯರಿಗೆ ನಾನು ಗಮನಕ್ಕೆ ತರಲಿಕ್ಕೆ ಇಚ್ಛಿಸುವಂಥದ್ದು, ನನಗೆ ನಮ್ಮ ಅಧಿಕಾರಿಗಳ ಮುಖಾಂತರ ಕೆಲವು ವಿಚಾರ ನನ್ನ ಗಮನಕ್ಕೆ ಬಂದಿದೆ. ನಿಯಮಾನುಸಾರ ನಾವು ಏನು ಕೂಡ ತೆಕ್ಕೊಳ್ಬಾರ್ದು ಅಂತ ಹೇಳಿದ್ರು ಕೂಡ ಕೆಲವು ತಾವು ಫ್ಲ್ಯಾಗ್ ಎಲ್ಲ ತಾವು ತೆಕ್ಕೊಂಡು ಬಂದಿದ್ದೀರ, ಸಂಪ್ರದಾಯವಾಗಿ ಕೆಲವೊಮ್ಮೆ ಬಿಟ್ಟಿದೆ. ನಾನು ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡೋ ಎಲ್ಲ ಸದಸ್ಯರಿಷ್ಟೇ, ನನಗೆ ಅವಮಾನ ಮಾಡಿ ತೊಂದರೆ ಇಲ್ಲ, ಆದರೆ ರಾಷ್ಟ್ರಧ್ವಜಕ್ಕೆ ಅವಮಾನವಾಗೋ ರೀತಿಯಲ್ಲಿ ಯಾವುದೇ ಕೆಲಸ ನೀವು ಮಾಡಬೇಡಿ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಏನಾದರೂ ನಡೆದ್ರೆ ಕಾನೂನು ಪ್ರಕಾರ, ರಾಷ್ಟ್ರದ ಅವಮಾನ ಮಾಡಿದರೆ ಕಾನೂನು ಪ್ರಕಾರ ಏನು ಕ್ರಮ ತೆಕ್ಕೊಳ್ಬೇಕಾ ಅದನ್ನೆಲ್ಲ ನಾವು ಕೂಡ ನಾನೇ ನಾನು ನಾನು ಹೇಳುವಂಥದ್ದು
ರಾಷ್ಟ್ರಧ್ವಜದ ಬಗ್ಗೆ ಯಾರು ಅವಮಾನ ಮಾಡಿದ್ದಾರೆ ಅಧ್ಯಕ್ಷರೇ? ಯಾರು ಅವಮಾನ ಮಾಡಿದ್ದಾರೆ ರಾಷ್ಟ್ರಧ್ವಜಕ್ಕೆ? ಯಾರು ಹೇಳ್ತಾ ಇದ್ದೀರಿ ನೀವು? ನೀವು
ಅದನ್ನು ಸರ್ಕಾರ ಹೇಳ್ತದೆ. ನಾನು ಇಲ್ಲಿ ಈ ಈ ವ್ಯಾಪ್ತಿಯಲ್ಲಿ ನಾವು ಹೇಳುವಂಥದ್ದು ಈ ಅದನ್ನು ಈ ಈ- ಈ ವ್ಯಾಪ್ತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಹೊರಗಿನ ವಿಚಾರ ಸರ್ಕಾರ ಅದನ್ನು ತಿಳಿಸ್ತದೆ, ಅದು ನೀವು ಮಾತಾಡಿ, ಅದರ ಬಗ್ಗೆ ನೀವು ಚ- ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ನಾನು ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದು ಹೊರಗೆ ನಡ್ತಿದೆ, ನಾನು ಇದರ ಹೊರಗಡೆ ನಾನು ಹೇಳ್ತಾ ಇದ್ದೇನೆ, ಇದರ ಹೊರಗಡೆ ಹೇಳ್ತಾ ಇರೋದು ಅದನ್ನು ನೀವು ಚರ್ಚೆ ಮಾಡಿ. ಆದರೆ ನಾನು ಇದರ ಒಳಗಡೆ ಹೇಳುವಂತದ್ದು ನನ್ಗೆ ಅಧಿಕಾರಿಗಳ ಮಾಹಿತಿ ಇದ್ದ ಕಾರಣ ರಾಷ್ಟ್ರಧ್ವಜಕ್ಕೆ ಇದರ ಒಳಗಡೆ ಏನು ಆಗೋದು ಬೇಡ ಅಂತ ಫಸ್ಟೇ ಹೇಳ್ತಾ ಇದ್ದಾನೆ.
ನಿಮ್ಮ ಅಭ್ಯರ್ಥಿ ಟಿಕೆಟ್ ಕೊಟ್ರಿ ಅವ್ರಿಗೆ.
ಹೊರಗಿನ ಹೊರಗಿನ ವಿಚಾರ ನೀವು ಚರ್ಚೆ ಮಾಡಿ, ಅದನ್ನು ನೀವು ಚರ್ಚೆ ಮಾಡಿ, ಏನು ಅಭ್ಯಂತರ ಇಲ್ಲ, ನೀವು ಚರ್ಚೆ ಮಾಡಿ.
ಅಗೌರವ ಮಾಡ್ತಾ ಇರೋರು ನೀವು, ಅಗೌರವ ಮಾಡ್ತಾ ಇರೋರು ನೀವು, ನಾವೆಲ್ಲ ಅಗೌರವ ಮಾಡ್ತಾ ಇರೋದು ನೀವು, ಅಗೌರವ ಮಾಡ್ತಾ ಇರೋದು ನೀವು.
ಸರ್ಕಾರದ ಇದ್ದರೆ ನೀವಿದ್ದೀರಿ, ಸರ್ಕಾರ ಇದ್ದೀರಿ.
ನೀವು ಕಾನೂನು ಪ್ರಕಾರ ಕ್ರಮ ತೆಕ್ಕೊಳ್ಳಿ, ನಮ್ದೇನು ಅದೇನು ಅಬ್ಜ, ನಾವೇನು ಭಯ ಬೀಳಲ್ಲ, ಆರಾಮಾಗಿ ತೆಕ್ಕೊಳ್ಳಿ.
ಹೊರಗಾದಂತ ವಿಚಾರ ಹೊರಗೆ ಆದಂತ ನೋಡಿ, ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ.
ನೀವು ಕಾನೂನೆಲ್ಲ ಏನ್ ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಿ, we are ready.
ನಾನು ಮಾಹಿತಿ ಪ್ರಕಾರ ಇದರ ಒಳಗಡೆ ನಾನು ನನ್ನ ಮಾಹಿತಿಯನ್ನು ನಾನು ಫಸ್ಟ್ ಕೊಟ್ಟಿದ್ದೇನೆ ಅಷ್ಟೇ.
ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋದನ್ನ ಯಾವ ಕಾರಣಕ್ಕೂ ಸಹಿಸಲ್ಲ ನಾವು.
ನಾನು ಆಯ್ತು, ಅದು ನೀವು ಚರ್ಚೆ ಮಾಡಿ, ಯಾರು ಕೂಡ ಸಹಿಸುವುದಿಲ್ಲ.
ಅದಕ್ಕೆ ನೀವ್ಯಾಕೆ ಮೊದಲೇ ವಾರ್ನಿಂಗ್ ಮಾಡ್ತೀರಾ ನಮ್ಗೆಲ್ಲ? ಕ್ರಮ ತೆಗೆದುಕೊಳ್ತೀರಿ ಅಂತ ಏನ್ ಬೆದರಿಕೆ ಆಗ್ತಾ ಇದ್ದೀರಾ?
ಅದನ್ನ ನಾನು ನನಗೆ ಮಾಹಿತಿ ಬಂದವಾಗ ನಾನು ಮಾಡುವಂತದ್ದು, ಯಾವ ಬೆದರಿಕೆ ಅಂತ ಪ್ರಶ್ನೆ ಇಲ್ಲ.
ಬೆದರಿಕೆ ಆಗ್ತೀರಾ ನಮ್ಗೆಲ್ಲ? ಬೆದರಿಕೆ ಆಗ್ತಾ ಇದ್ದೀರಾ?
ನಾನೊಬ್ಬ ಸೋದರನಾಗಿ ನಿಮ್ಗೆ ಆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ನೀವು ಅದನ್ನು ಚರ್ಚೆ ಮಾಡಿ.
ಏ, ನೀವ್ ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಪಾಕಿಸ್ತಾನದವ್ರು ನೀವೆಲ್ಲ ನೀವೆಲ್ಲ
ಅಧ್ಯಕ್ಷರೇ,
ನೀವು ಚರ್ಚೆ ಮಾಡಿ, ಅದನ್ನು ಹೊರಗಾದ ವಿಚಾರ ಚರ್ಚೆ ಮಾಡಿ.
ಮತ್ತೆ ನೀವ್ಯಾಕೆ ನಮ್ಗೆ ಅಂದ್ರೆ ಹಿಂಸೆ ಹಿಂಗ್ ಮಾಡ್ಬಾರ್ದು ಅಂತ ನಾವ್ ಮಾಡಿದ್ದೀರಾ?
ನಾನಿದ್ರ ಒಳಗಡೆ ನನಗೆ ಕೆಲವೊಂದು ಆ ನ್ಯಾಷನಲ್ ಫ್ಲಾಗ್ ಅನ್ನು ಒಳಗೆ ತಂದಿದ್ದಾರೆ ಅಂತ ಮಾಹಿತಿ ಬಂದ ಕಾರಣ ನಾನು ಈ ವಿಚಾರನ ಹೇಳಿದ್ದೇನೆ ಅಷ್ಟೇ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ.
ಇದರ ಬಗ್ಗೆ ನೀವು ಚರ್ಚೆ ಮಾಡಿ,
ರಾಷ್ಟ್ರಧ್ವಜನ ಇಟ್ಕೊಂಡು ಬಂದ್ರೆ ನಿಮ್ಗೆ ಅವಮಾನ ಅಂತ ಅನ್ಸುತ್ತೆ ಅಂತಂದ್ರೆ ಪಾಕಿಸ್ತಾನದ ಬಗ್ಗೆ ಘೋಷಣೆ ಕೂಗಿದ್ರಲ್ಲ,
ಅದು ಹಿಡ್ಕೊಂಬರೋಣ
ಅದನ್ನು ನೀವು ಚರ್ಚೆ ಮಾಡಿ.
ಅದಕ್ಕೆ ಅವಮಾನ ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ?
ಅದು ಯಾರು ಬೇಡ ಅಂತ ಹೇಳಿಲ್ಲ, ಅದನ್ನು ನೀವು ಚರ್ಚೆ ಮಾಡಿ.
ನಿಮ್ಮ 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 ವಿಧಾನಸೌಧ ಒಳಗೆ ನಡೆದಿದ್ದು, ಬೇರೆ ಎಲ್ಲೂ ನಡೆದಿದ್ದಲ್ಲ.
ಎಲ್ಲಿ ನಡಲಿಲ್ಲ, ಹೊರಗೆ ನಡೆದಿದ್ದಾರೆ.
ವಿಧಾನಸೌಧ ಒಳಗೆ ನಡೆದಿದ್ದು. ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ಇದನ್ನಲ್ಲ.
ವಿಧಾನಸೌಧ ಒಳಗೆ ನಡಲಿಲ್ಲ, ಅದು ಹೊರಗೆ ನಡೆದಿದೆ, ಅದನ್ನು ನೀವು ಚರ್ಚೆ ಮಾಡಿ. ನನ್ನ ವ್ಯಾಪ್ತಿ ಒಳಗಡೆ ಬರಲಿಲ್ಲ, ಆ ವಿಚಾರ ನೀವು ಚರ್ಚೆ ಮಾಡಿ.
ರಾಷ್ಟ್ರಧ್ವಜ ಇಟ್ಕೊಂಡು ಬಂದಿರುವಂತದ್ದು ನಮ್ಮ ಹಕ್ಕು, ಅದು ನಮ್ಮ ಹಕ್ಕು, ಅದು ನಾವು ಇಟ್ಕೊಂಡ್ ಬರ್ತೀವಿ.
ನನಗೆ ಬಂದ ಮಾಹಿತಿ ಪ್ರಕಾರ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ ಅಷ್ಟೇ.
ಅದಕ್ಕೆ ಅಪಮಾನ ಅಂತ ಹೇಳ್ಬೇಡಿ ನೀವು.
ಅದು ನನ್ನ ಜವಾಬ್ದಾರಿ ಮತ್ತು ಕರ್ತವ್ಯ ನಿಮ್ಗೆ ಹೇಳುವಂತದ್ದು. ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ, ನಾವು ಯಾರು ಕೂಡ ಬೇಡ ಅಂತ ಹೇಳಿಲ್ಲ. ಅಂತ ಯಾವುದೇ ಘಟನೆ ಇದ್ರೂ ಕೂಡ ನಾವೆಲ್ಲ ತೀವ್ರವಾಗಿ ಒಗ್ಗಟ್ಟಿನ ಖಂಡಿಸಬೇಕು.
ಅಲ್ಲಲ್ಲ, ಪಾಕಿಸ್ತಾನ ಭಾರತ ಧ್ವಜ ಹಿಡ್ಕೊಂಬರೋದು, ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪು ಅಂತ ಹೆಂಗ್ ಹೇಳ್ತೀರಾ ನೀವು?
ಆಯ್ತು,
ಇನ್ಯಾವ್ದು ಪಾಕಿಸ್ತಾನ ಧ್ವಜ ಹಿಡ್ಕೊಂಬರೋಣ ನಾವು?
ನೀವು ತರುವುದನ್ನು ನಾವು ಏನ್ ಬೇಡ ಅಂತ, ಅದಕ್ಕೆ ಅವಮಾನ ಆಗುವ ಯಾವುದೇ ಕೆಲಸಗಳು ಬೇಡ ಅಂತ ನಾನು ಹೇಳಿದ್ದೇನೆ ಅಷ್ಟೇ.
ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪ ಅಲ್ಗಾರೆ? ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪಾಗರೆ? ತಪ್ಪ ಭಾರತ ಧ್ವಜ ಹಿಡ್ಕೊಂಬರೋದು?
ನಾನೊಬ್ಬ ನಿಮ್ಮ ಮಿತ್ರನಾಗಿ, ಒಬ್ಬ ಸೋದರನಾಗಿ ಕೆಲವು ಮಾಹಿತಿ ಕೊಟ್ಟಿದ್ದೇನೆ. ಹೊರಗೆ ಏನು ನಡೆದಿದೆ ನೀವು ಅದನ್ನು ಚರ್ಚೆ ಮಾಡಿ. ಏನು ಅಭ್ಯ ಅಭ್ಯಂತರ ಚರ್ಚೆ ಮಾಡಿ. ಏನೇ ಹೊರಗೆ ಆಗಿದ್ರು ಕೂಡ ನಾವೆಲ್ಲ ತೀವ್ರವಾಗಿ ಖಂಡಿಸ್ತೇವೆ, ಅದನ್ನು ಚರ್ಚೆ ಮಾಡಿ. ನಾನು ಒಳಗಿನ ವಿಚಾರ ಮಾತ್ರ ಹೇಳಿದ್ದೇನೆ.